Hi hello, welcome to Geetha Gallery. Palak paneer paratha ಇದು ತುಂಬಾ ಟೇಸ್ಟಿ, ಹೆಲ್ದಿ ಕೂಡ. ಹೇಗೆ ಮಾಡೋದು ನೋಡೋಣ ಬನ್ನಿ. ಪಾಲಕನ್ನು ಚೆನ್ನಾಗಿ ಬಿಡಿಸ್ಕೊಂಡು ತೊಳೆದು ಪೀಸಸ್ ಆಗಿ ಕಟ್ ಮಾಡಿ ಇಟ್ಕೊಳ್ಳಿ. ಒಂದು ಮಿಕ್ಸರ್ ಜಾರ್ನಲ್ಲಿ ಈ ಪಾಲಕ್ ಸೊಪ್ಪನ್ನು, ಹಸಿಮೆಣಸಿನ್ಕಾಯಿ, ಉಪ್ಪು, ಜೀರಿಗೆ, ಅರಿಶಿನ ಮತ್ತು ಮೊಸರನ್ನು ಹಾಕ್ಕೊಳ್ಳಿ. ಮೊಸರನ್ನು ಹಾಕೋದ್ರಿಂದ ಪಾಲಕ್ ಪೇಸ್ಟ್ ಕಲರ್ ಕಪ್ಪಾಗೋದಿಲ್ಲ, ತುಂಬ ಹಸಿರಾಗಿ ಚೆನ್ನಾಗಿ ಪೇಸ್ಟ್ ರೆಡಿಯಾಗುತ್ತೆ. ಈ ಪೇಸ್ಟನ್ನು ನಾವು ಗೋಧಿ ಹಿಟ್ಟಿನಲ್ಲಿ ಹಾಕೋಬೇಕು. ನಿಮಗೆ ಬೇಕಾದರೆ ಮೈದಾ ಕೂಡ ಯೂಸ್ ಮಾಡ್ಬೋದು. ನಾನು ಇಲ್ಲಿ ಗೋಧಿ ಹಿಟ್ಟು ಹಾಕ್ಕೊಂಡಿದ್ದೀನಿ, ಇಲ್ಲಾಂದರೆ ಹಾಫ್ ಮೈದಾ ಹಾಫ್ ಗೋಧಿ ಹಿಟ್ಟನ್ನು ಕೂಡ ಹಾಕೋಬಹುದು. ಒಂದು ದೊಡ್ಡ ಚಮಚ ಎಣ್ಣೆಯನ್ನು ಹಾಕ್ಕೊಳ್ಳಿ. ಹಾಕ್ಕೊಂಡು ಅಗತ್ಯವಿದ್ದಷ್ಟು ನೀರನ್ನು ಹಾಕಿ ಚೆನ್ನಾಗಿ ಕಲಸಿ ಇಟ್ಕೊಳ್ಳಿ. ಇದಕ್ಕೆ ಪನ್ನೀರನ್ನು ಮನೆಯಲ್ಲೇ ಮಾಡ್ಕೊಂಡಿದ್ದೇನೆ. ನೀವು ಬೇಕಾದರೆ ಮಾರ್ಕೆಟ್ನಲ್ಲಿ ತಂದು ತರಿ ತರಿಯಾಗಿ ಗ್ರೈಂಡ್ ಮಾಡ್ಕೊಂಡು ಇಟ್ಕೋಬೋದು. ಈ ಪಾಲಕ್ ರೋಲನ್ನು ತೊಗೊಂಡು ಚಪಾತಿ ಹಾಗೆ ಲಟ್ಟಿಸ್ಕೊಂಡು ಒಳಗೆ ಸ್ಟಫ್ ಮಾಡಿ ಈ ಥರ ಫಿಲ್ ಮಾಡಿ ಸ್ವಲ್ಪ ಉಜ್ಜಿ, ಉಜ್ಜಿದ ನಂತರ ಕಾದ ಹಂಚಿನ ಮೇಲೆ ಹಾಕಿ ಸ್ವಲ್ಪ ಆಯಿಲ್ ಅಪ್ಲೈ ಮಾಡಿ ಎರಡು ಸೈಡ್ ರೋಸ್ಟ್ ಮಾಡ್ಕೋಬೇಕು. ಪಾಲಕ್ ಪನ್ನೀರ್ ಪರೋಟ ರೆಡಿಯಾಗಿದೆ. ಇದು ಹಾಗೇನೂ ತಿನ್ನಬಹುದು ಅಥವಾ ಲೆಮನ್ ಕರ್ಡ್ ಜೊತೆ ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಇದರಲ್ಲಿ ಖಾರನೂ ಹಾಕಿರೋದ್ರಿಂದ ಸ್ವಲ್ಪ ತುಪ್ಪ ನಿಂಬೆಹಣ್ಣು ಹಚ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ನಮ್ಗೆ ಬೇಕಾದರೆ ಪಿಕಲ್ ಜೊತೆ, ಟೊಮೆಟೊ ಸಾಸ್ ಜೊತೆ, ಕರ್ಡ್ ಜೊತೆ ತಿನ್ನಬಹುದು. ಪಾಲಕ್ ಪನ್ನೀರ್ ಪರೋಟ ರೆಡಿ.